ಅಲ್ಲಕ್ಕಂತಾರೆ, ಅವತ್ತು ಒಗ್ದಿರೋ ಬಟ್ಟೆನ ಇನ್ನುವೇ ಮಡಿಸ್ತಾನೆ ಹಂಗೆ ಗುಡ್ಡೆ ಹಾಕ ಕೂತಿದ್ಯಲ್ಲ, ಮಡಿಸ್ಬೇಕು ತಾನೇ?
ಸುಮ್ಮನಿರಕ್ಕ, ಆಮೇಲೆ ಮಡ್ಸ್ಕೊಳಕಾಯ್ತದೆ. ಅದ್ ಬೇರೆ ಸಂಕಟ ಕನಕ ಬಟ್ಟೆ ಗಿಟ್ಟೆ ಮಡ್ಸೋದು ಅಂದ್ರೆ. ರತ್ನಿ, ತರ.
ಅಲ್ಲೇ ಅತ್ತೆ ಏನಕ್ಕೆ ಬತ್ತ ಕೂತಿದ್ದಾಳು ಈಗ?
ಅಡ್ಗೆ ಏನ್ ಮಾಡಿದ್ರಿ?
ಅಲ್ಲ, ಕೇಳ್ಗಿಳ್ಬಿಟ್ಟಳ ಕಣೆ. ಅಯ್ಯೋ, ನಾನು ಮೊಸರಿತ್ತಲ್ಲ, ಅಕ್ಕಿ ಹಾಕೊಂಡಿದ್ದೆ. ತಾರ ಏನ್ ಮಾಡಿದಳೋ ಕಾಣೆ.
ಅಯ್ಯೋ, ನಾನು ಅಷ್ಟೇ ಕಣತ್ತೆ, ರಾತ್ರಿ ಸಾರಿತ್ತು, ಅದಕ್ಕೆ ಅಕ್ಕಿ ಹಾಕೊಂಡಿದ್ದೆ. ಸರಿ, ಏನಾರು ಮಾಡ್ಕೊಳ್ಳಿರಿ. ಅದೇ ನಾಳೆ ಪಾರ್ವತಿ ಹೋಯ್ತೀವಿ, ನಾ ಸೀಮಂತ ಶಾಸ್ತ್ರ ಮಾಡ್ಕೊ ಬಂದ್ಬಿಡದ, ಬನ್ನಿ, ಹೋಗಿದ್ ಬರಕಾಯ್ತದೆ.
ಅಲ್ಲ ಕಣತೆ, ಕಳ್ಸಕ್ಕಿಲ್ಲ ಅಂದ್ರಲ್ಲ?
ಏ, ಕಳ್ಸಕ್ಕಿಲ್ಲ ಅಂದ ಸೀಮಂತ ಶಾಸ್ತ್ರ ಮಾಡ್ಬೇಕಲ್ಲ, ಅತ್ತೆ ಮಾಡ್ಕೊ ಬಂದ್ಬಿಡದ ಅಂದ್ಬಿಟ್ಟು ಕುಳ್ಳ ಮಾಲ ಆಮೇಲೆ ಆ ಅತ್ತೆ ಪಾರ್ವತಿ ಎಲ್ಲ ಹೋಗೋರೆ, ನಾನು ಹೋಯ್ತೀನಿ ಹೊತ್ತರಕ್ಕೆ. ಅದಕ್ಕೆ ಬನ್ನಿ, ಹಂಗೆ ಕರ್ದ್ಬಿಟ್ಟು ಹೋಗೋದ ಅಂದ್ಬಿಟ್ಟು ಬಂದೆ. ಎಲ್ಲ ರಮೇಶ ಮಹೇಶ? ಅತ್ತೆ ಅವ್ರು ಕೆಲ್ಸಕ್ಕೆ ಹೋಗೋರೆ ಕತೆ. ಆ ಊರಲ್ಲಿ ಇದ್ದರು, ಇಲ್ಲಿ ಅವ್ರಿಬ್ರು ಕೆಲ್ಸಕ್ಕೆ ಹೋದ್ರು. ಸರಿ, ಒತ್ತರ್ನಾಗೆ ಒಂದು 7 ಗಂಟೆ ಅಷ್ಟಕ್ಕೆ ರೆಡಿಯಾಗಿ 7 ಗಂಟೆ ಅಷ್ಟು ಕೊಟ್ರುವೆ ಒಂದು 9 ಗಂಟೆ ಆಯ್ತದೆ. ಒಂದು 10-11 ಗಂಟೆಗೆ ಕತೆ ಶಾಸ್ತ್ರ ಇರೋದು. ಆಯ್ತಾ, ಹೋಗದ?
ಇಲ್ಲ ಕಣತೆ, ಬರಕಾಯ್ಕಿಲ್ಲ.
ಅದೇ ರತ್ನಿ?
ಅಯ್ಯೋ, ಅದೇ ಕಣತೆ, ನಾನು ಅಪ್ಪನಟ್ಟಿಗೆ ಹೋಯ್ತಿದ್ದೆ, ಅದಕ್ಕೆಯ ಬರಕಿಲ್ಲ ಕತ್ ಬಿಡಿ, ನೀವೇ ಮಾಡ್ಕೊ ಬನ್ನಿ, ಅಷ್ಟು ಚೆನ್ನಾಗಿದ್ದೀರಲ್ಲ ಸಾಕು ಕತೆ.
ಅಲ್ಲ ಕಣ್ರತ್ನಿ, ಅಲ್ಲ ಮನೆ ದೊಡ್ಡ ಸೊಸೆಯಾಗಿ ನೀನು ಬರಕಿಲ್ಲ ಅಂತಿದ್ಯಲ್ಲ, ಏ ಬಾ, ಇನ್ನೊಂದ್ ದಿವಸ ಹೋದಾಯ್ಕಿಲ್ಲ ಅಪ್ಪನ ಮನೆಗೆ. ಆಗ್ಲಿಂದ ಇಲ್ಲ, ಈಗ ನಾಳಿದ್ದು ನಾಳೆಗೆ ಬಂದ್ಬಿಡ್ತೀವಿ ವಾಪಸ್ಸು. ಬೇಕಾದ್ರೆ ನಾಳೆ ಸಂಜೆ ಹೊತ್ತಿಗೆ ಹೋಗುವೆ, ಬಾ. ಏ ನಾಳೆ ಕರ್ಕೊಬರಕ್ ಹೋಗ್ದಾನೆ ಬಿಟ್ಬಿಟ್ಟು ಹಿಂಗ್ ಮಾತಾಡ್ತಿದ್ಯಲ್ಲ ನೀನು, ಏನು ಆಯ್ಕಿಲ್ಲ. ಏ, ಬಾ ಇಲ್ಲಿ.
ಇಲ್ಲ ಕಣತೆ, ಬೇಜಾರೇನು ಮಾಡ್ಕೊಳಕ್ ಹೋಗ್ಬೇಡಿ. ಇಲ್ಲ, ಪಾರ್ವತಿ ಇಲ್ಲಿಗೆ ಬತ್ತಾಳಲ್ಲ, ಆಗ ಇಲ್ಲೇ ನೋಡ್ಕೊತೀವಿ ಕತೆ. ಇಲ್ಲ ಕಣತೆ, ಅಪ್ಪನ ಮನೆಗೆ ಹೋಗ್ಲೇಬೇಕು. ಅವ್ವ ಫೋನ್ ಮಾಡಿತ್ತು, ಮಿಸ್ ಮಾಡಬೇಡಿ ಅಂತ. ಇವತ್ತೇ ಹೋಗ್ಬೇಕಾಯ್ತು, ಬಟ್ಟೆ ಗಿಟ್ಟೆ ಎಲ್ಲ ಇದ್ದು ಹೋಗ್ಬಿಟ್ಟು ಹೋಗೋಕ್ಕಾಯ್ತದೆ ಅಂದ್ಬಿಟ್ಟು ಹಂಗೆ ಉಳ್ಕೊಂಡೆ. ಆಮೇಲೆ ನಿಮ್ಮ ಮಗನೂ ಕೆಲ್ಸಕ್ಕೆ ಹೋದ್ರಲ್ಲ, ಅದಕ್ಕೆ ನಾಳೆ ಕರ್ಕೊಯ್ತೀನಿ ಅಂದರು, ಅದಕ್ಕೆ ಸುಮ್ಮನೆ ಅದು.
ಸರಿ ತಾರ, ರತ್ನಿ ಬರ್ದಾರಿರ್ಲಿ, ನೀನ್ ಬಾ. ಅಯ್ಯೋ ಇಲ್ಲ ಕಣತೆ, ನಾನಾ ಇಲ್ಲ, ನಾಳೆ ಬರಕಾಯ್ಕಿಲ್ಲ ಕಣತೆ. ಅಲ್ಲ, ಅವಳೇನೋ ರತ್ನಟಿಗೆ ಹೋದ್ರೆ ನೀನ್ ಎಲ್ಲಿಗೆ ಹೋದೆ? ಎಟ್ಲಿರ್ತಿದ್ದಿ ತಾನೇ, ಬಾ. ಮತ್ತೆ ಬೇಜಾರ್ ಮಾಡ್ಕೊಬೇಡ ಕಣತೆ, ನಾನು ಬರಕಾಯ್ಕಿಲ್ಲ, ಇಲ್ಲಾಂದ್ರೆ ಬರ್ತಿಲ್ವ ನಾನು? ಆಚೆಗೆಲ್ಲ ಹೋಗ್ಬೇಕು ಅನ್ನೋ ನಂಗೆ ಭಾರಿ ಆಸೆ. ಅರೆ ಏನ್ ಮಾಡಿದ್ರೆ ಬರಕಾಯ್ಕಿಲ್ಲ ಕಣತೆ. ಸರಿ, ನೀವು ಬರ್ದರಿರಂತೆ, ರಮೇಶ ಮಹೇಶನ್ನಾರು ಕಳಿಸಿ.
ಅಯ್ಯೋ, ಅವರು ಬರಕಿಲ್ಲ ಅಂತಿದ್ರು ಕತ್ ಬಿಡಿ, ಬೇಕಾದ್ರೆ ಫೋನ್ ಮಾಡ್ಬಿಟ್ಟು ಹೇಳ್ತೀವಿ, ಅವರು ಬರಕಿಲ್ವೇನೋ.
ಏ ಅದೇ ಬರಕಿಲ್ಲ, ಸಂದಕ್ ಬಂದು ಇನ್ನೊಂದ್ ಮೈ ಹೇಳ್ತೀನಿ ತಕೋ. ಒತ್ತರ್ನಾಗ ಬಂದು ಕರ್ಕೊ ಹೋಯ್ತೀನಂತೆ. ಸರಿ ಕತ್ ತಕೊಳ್ಳಿ, ನಿಮ್ಮಿಷ್ಟ. ಅವ್ರು ಕೆಲ್ಸಕ್ಕೆ ಒಪ್ಕೊಬಿಟ್ಟಿದಾರಂತೆ, ಬಂದರೆ ಬರಕಿಲ್ವೋ ಗೊತ್ತಿಲ್ಲ. ಅಲ್ಲ ಕರೆದ್ರೆ ನೋಡಿ ಹೆಂಗಾಡಿರಿ, ಬಂದ್ಬಿಡಕ್ಕಾಗ್ತಿಲ್ವಾ? ಒಂದು 12 ಗಂಟೆ 1 ಗಂಟೆ ಅಷ್ಟೊತ್ತು ಮುಗ್ದೆ ಓದೋದೇನೋ. ಅಲ್ಲಿಂದ ಇಲ್ಲಿ ಬರೋ ಗಂಟೆ ಒಂದು 3-4 ಗಂಟೆ. ನಾಳೆ ಇಷ್ಟೊತ್ತಿಲ್ಲ ಇರ್ಬೋದು. ಬನ್ನಿ ಅಂದ್ರೆ ಹಿಂಗೆ ಹಾಡ್ತಿದ್ದೀರಲ್ಲ, ತಕೊಳ್ಳಿ, ಏನಾರು ಮಾಡ್ಕೊಳ್ಳಿ.
ಅದಕ್ಕೆ ತಾರೆ ನಾ ಅತ್ತೆ ಕರಿತಲ್ಲ, ಹೋಗ್ಬೇಕು ತಾನೇ?
ಅಲ್ಲ ಕನಕ, ನೀನ್ ಯಾಕೆ ಹೋಗ್ಲಿಲ್ಲ?
ಬಾ. ಅಲ್ಲುವೇ ಅತ್ತೆ ಬಿಲ್ಡಪ್ ತಕೊಳ್ಳಿ. ಈ ಮದುವೆಯಾಗಿ ಇಷ್ಟು ವರ್ಷ ಆಗಿತ್ತು, ಮಕ್ಳಿಲ್ಲ ಮರಿ ಇಲ್ಲ, ಹಂಗೆ ಹಿಂಗೆ ಅಂತ ಬೇಕಾಗಿಲ್ಲ ತಕೋ.
ಓ ಏನು ನಾವು ಒಯ್ಕಿಲ್ಲ ಅಂದ್ಬಿಟ್ಟು ಅವ್ರು ಸೀಮಂತ ಶಾಸ್ತ್ರ ಮಾಡೋದೇನು ನಿಲ್ಸ್ಬಿಟ್ಟಾರ? ಎಲ್ಲ ಮಾಡ್ಕೊಂಡಿರೋ ಬರ್ತಾರೆ. ಅದನ್ನ ಏನೋ ಕರಿಬೇಕು ಅಂತ ಬಂದು ಕರೆದಿದ್ದಾಳೆ. ಈ ಜನ ಮುನ್ನ ನಾಲ್ಕು ಥರ ಹಾಡ್ಕತಾರೆ, ಜನ ಹಾಡ್ತಾರ ಅಂತಾರೆ, ಹತ್ತು ಥರ ಹಾಡ್ತಾರೆ ಅಂದ್ಬಿಟ್ಟು ಹಂಗೆ ಬಂದಿರೋದು ಕತೆ. ಏನು ಪ್ರೀತಿಯಿಂದ ಕರೆಯಕ್ಕೆ ಬಂದಿದ್ದಾಳೆ. ನಾನಂತೂ ಬರಕಿಲ್ಲ ಕಣಪ್ಪ, ನೀನು ಯಾಕೆ ಹೋಗ್ನಿಲ್ಲ?
ಅಯ್ಯೋ ಹೋಗಕ್ಕ, ನಾನೇನ್ ಮಾಡಕ್ ಹೋಗನೆ? ಅಲ್ಲ ಕಣಕ್ಕ, ಬಾವನುವೆ ನಮ್ಮ ಮನೆಯವ್ರುವೆ, ಅದಕ್ಕೆ ಹೋಗನಿಲ್ಲ ಅಂತಂದ್ರೆ ಏನನ್ನೋದು? ಅತ್ತೆ ಹೇಳಿ ಹೇಳ್ತಾಳೆ ಕರ್ದೆ ಬರ್ನಿಲ್ಲ ಅಂತ. ಅವ್ರನ್ನ ಹೋಗ್ದೆ ಹೆಂಗ್ ತಪ್ಸೋದು?
ಅಯ್ಯೋ ನಿಮ್ಮ ಬಾಬಾ ಅಂತೂ ಕೆಲ್ಸಕ್ಕೆ ಹೋಗ್ಕೊ ಬಂದದೆ, ದುಡ್ಡು ಹಿಸ್ಕೊ ಬಂದ್ಬಿಟ್ಟದೆ, ಬತ್ತೀನಿ ಅಂದ್ಬಿಟ್ಟು. ನಿಮ್ಮ ಬಾಬಾ ಒಯ್ಕಿಲ್ಲ ಬಿಡು. ಅವ್ರನ್ನ ಹೋಗಕ್ಕೆ ಎಲ್ಲಿ ಬಿಟ್ಟಿವ್ನಿ, ಬಿಡಕ್ಕಿಲ್ಲ ನಾನು ಹೋಗಕ್ಕೆ ಕತೆ. ಹೋಗಂಗಿದ್ರೆ ನೀನು ಹೋಗು ಬೇಕಾರೆ.
ಅಯ್ಯೋ ಹೋಗಕ್ಕ, ನಾನು ಯಾಕೆ ಹೋಗನೆ? ಏನು ಉಳ್ದೋಗದೆ ಅಂತ ಹೋಯ್ತೀನಿ. ಏನು ಪಾರ್ವತಿಗೆ ಈಗ ಹೊಸಿ ನೆಗ್ಗಿಗಡ್ಕ ಮಾಡ್ಕೊಬಿಟ್ರೆ ಆಮೇಲೆ ಬಾಣ್ತನಕ್ಕೂ ನಮ್ಮನ್ನೇ ಕರೀತಾರೆ. ಒಂದೊಂದಿನ ಪಾರ್ವತಿ ನಾವು ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು, ಮನೇಲಿ ಯಾರು ಇಲ್ಲ ಪಾರ್ವತಿ ನೋಡ್ಕೊಳ್ಳಿ ಅಂತಾರೆ. ಇನ್ನೊಂದಿನ ಅಡುಗೆ ಮಾಡಿ ಅಂತಾರೆ. ನಮ್ಗೆ ಅವನೇ ಬರ ಅಲ್ಲಿ ಜೀತ ಮಾಡಕ ನಾವು ಬೇರೆ ಪಾಲ್ ತಕೊಂಡ್ಬಂದು ಕೂತಿರೋದು ಬೇಕಾಗಿಲ್ಲ ಕತೆ. ಏನ್ ಜೀತ ಮಾಡಕ್ಕೆ ನಾನು ಜೀತದಾಳು. ಅದಕ್ಕೆ ನಾನು ಹಂಗೆ ಅನ್ಕೊಂಡೆ, ಯಾಕೆ ಬೇಕು ಅವ್ರ ಪಾಡ್ಗವ್ರು ಇದ್ಬಿಡ್ಲಿ, ನಮ್ಮ ಪಾಡ್ ನಾವು ಇದ್ಬಿಡದ. ಅವ್ರನ್ನ ಹೆಚ್ಚಿಗೆ ಅಂಟಿಸ್ಕೊಳಕ್ ಹೋಗ್ಬಾರ್ದು ಅವ್ರನ್ನ. ಅವ್ರು ಎಲ್ಲೆಲ್ಲಿ ಇರ್ಬೇಕು ಅಲ್ಲೆಲ್ಲ ಇರ್ಸ್ಕೊಳ್ಳಿ ತಕೋ, ನಮ್ಗೆ ಅಲ್ಲ ನೀನೇ ಹೇಳುವಕ್ಕ. ಈಗ ಸೀಮಂತಾಸ್ತ್ರ ಮಾಡಕ್ಕೆಲ್ಲ ಎಷ್ಟು ಖರ್ಚಾಗೋದು ಎಲ್ಲನೂ ಬಾವನ್ ತಲೆಗೆ ನನ್ನ ಗಂಡನ ತಲೆಗೆ ಬಂದ್ಬಿಡೋದು. ಈಗ ಹೆಂಗೋ ಬಚಾವ ಆಗ್ಬಿಟ್ರಲ್ವಕ್ಕ.
ಉಂಕಂತಾರ ನೀನು ಹೇಳೋದು ಸರಿನೇ ಕತೆ. ಹ್ಞೂ, ಇಲ್ಲಾಂದ್ರೆ ನಮ್ಮ ತಾಯಿ ನಮ್ಮ ಗಂಡದಿರ ತಲೆಗೆ ಬರೋದು ಕತೆ ತಕೋ. ಅವನೇನು ಕುಳ್ಳ ಏನೋ ಮಾಡ್ಬಿಟ್ಟು ಮಾಡ್ಬಿಟ್ಟು ಖರ್ಚ ಲೆಕ್ಕ ಇಲ್ಲ ಪುಕ್ಕ ಇಲ್ಲ ಏನೂ ಇಲ್ಲ, ಲೆಕ್ಕ ತೋರ್ಸೋದು ಇಲ್ಲ. ಅಡ್ಡ ದಿಡ್ಡಿ ಖರ್ಚು ಮಾಡ್ಬಿಡ್ತಾನೆ. ಉಳ್ದಿರೋದ್ನಾರು ತೋರ್ಸೋಣ, ಅದನ್ನು ತೋರ್ಸಕ್ಕಿಲ್ಲ. ಉಳ್ದಿರೋದು ಅವರೇ ಮಡಿಕತ್ತಾನೆ ಚಿಲ್ಲರೆ ಪಲ್ರೆಯ ಎಲ್ಲನೂ ಮಡಿಕೊಂಡು ಸಾಲ ಮಾತ್ರ ನನ್ನ ಗಂಡನಿಗೂ ನಿನ್ನ ಗಂಡನಿಗೂ ಹೊರ್ಸೋದು ಬೇಡ ತಕೋ. ಅವ್ರ ಪಾಡ್ಗವ್ರು ಇರ್ಕೊಂಡು ಅವರೇ ಮಾಡ್ಕೊಂಡು ಅವರೇ ಸಂಪಾದನೆ ಮಾಡ್ಕೊಂಡು ಉಳಿದ್ರೆ ಅವರೇ ಮಡಿಕೊಳ್ಳಿ, ನಮ್ಗೆ ಯಾಕೆ ಅಲ್ವಾ? ನೋಡು ಅತ್ತೆ ಹೆಂಗೆ ನೈಸ್ ಮಾಡ್ಕೊಂಡು ಬನ್ರವ ಅಂತ ಹೆಂಗೆ ಕರೆಯಕ್ಕೆ ಬಂದಿದ್ದಾಳು. ನಾನೆಲ್ಲ ಸಾರ್ಗಿರ್ ಕೇಳಕ್ಕೆ ಬಂದ್ಬಿಟ್ಟವಳೆ ಅನ್ಕೊಬಿಟ್ಟು ಮೊಸರು ಅಕ್ಕಿ ಹಾಕೊಂಡಿವ್ನಿ ಅಂತಂದೆ.
ನಾನು ಹಂಗೆ ಅನ್ಕೊಂಡೆ ಕನಕ, ನಾನು ಹಂಗೆ ಅನ್ಬಿಟ್ಟು ರಾತ್ರಿ ಸದ ಕೇಕ್ ಅಂದಿನಿ. ಏನ್ ಚಿಕ್ಕಿ ಕನ್ಸರ್ ಮಾಡಿವಿ ಅಂದ್ರೆ ಅಲ್ಲೇ ಸತ್ತೋಯ್ತಾಳ ಅಷ್ಟೇ. ಅಕ್ಕ ಜಾಸ್ತಿ ಉಬ್ಬಿಸ್ಕೊಳಕ್ ಹೋಗ್ಬಾರ್ದು ಕನಕ, ಜಾಸ್ತಿ ಉಬ್ಬಿಸ್ಕೊಬಿಟ್ರೆ ತಲೆ ಮೇಲೆ ಬಂದು ಹುಚ್ಚನೆ ಇದ್ಬಿಡ್ತಾರೆ. ಎಷ್ಟು ಬೇಕಷ್ಟರಲ್ಲಿ ಇರ್ಸ್ಕೊಳ್ಳೋದ.
ಅಲ್ಲ ಕಣವ, ಅಣ್ಣವ್ರು ಯಾಕೆ ಬಂದಿಲ್ಲ?
ಅಯ್ಯೋ ಬಿಡು ಪಾರತಿ, ಕೆಲಸ ಇತ್ತಂತ ಇವತ್ತು. ಅದಕ್ಕೆ ಏನ್ ಸುಮಾರಾಗಿ ಮಾಡ್ಕೊಂಡ್ವಲ್ಲ, ಏನ್ ಜೋರಾಗಿ ಮಾಡಿದ್ರೆ ಕರ್ಕ ಬರ್ಬೋದಾಗಿತ್ತು, ಕರ್ದೆ. ಅದಕ್ಕೆ ಅವ ನೀವೇ ಹೋಗಿ ಮಾಡ್ಕೊ ಬನ್ನಿ ಅಂದ್ರು ಕತೆ. ಇನ್ನೇನು ಎಲ್ಲ ನವೀನ, ನಿಮ್ಮ ಅಪ್ಪ ಎಲ್ಲ ಕಾಣ್ತಾನೆ ಇಲ್ವಲ್ಲ?
ಅತ್ತೆ ಬರ್ತದೆ ತಗೊಳ್ಳಿ, ಹಂಗೆ ಅಂಗಡಿದಕ್ಕೆ ಹೋಗಿರ್ಬೇಕಪ್ಪ, ಬರ್ತದಂತೆ.
ಎಲ್ಲಪ್ಪ, ನಿಮ್ಮ ಅವ್ವ ಕಾಣ್ತಾ ಇಲ್ಲ, ನಿನ್ ತಂಗಿ ಬರ್ನಿಲ್ವಾ, ಏನು ಹೇಳ್ನಿಲ್ವಾ?
ಅವ್ವ ಅಂತ ಕರೆದ್ರೆ ಬರೋಕಿಲ್ಲ, ಸುಮ್ಮನೆ ಜಗ್ಗಿಗ್ಲ ಮಾಡ್ತಾ ನಿಂತ್ಕೊತಾಳೆ. ಯಾಕೆ ಬೇಕೋ ಒಂದು ಸುದ್ದಿ ಈಗ, ಆಮೇಲೆ ಅದಕ್ಕೊಂದು ದೊಡ್ಡ ರಾದಂತ ಮಾಡ್ಬಿಡ್ತಾಳೆ. ಆಮೇಲೆ ಇವ್ರ ಮುಂದೆಲ್ಲ ಮರ್ಗಿರೋದು ಹೊಂಟೋಯ್ತದೆ, ಬೇಡ. ಏನಾದ್ರು ಹೇಳಕ್ಕಾಯ್ತದೆ. ಏ ಅಮ್ಮ, ಅವಂಗೆ ತಲೆನೋವಂತೆ, ಅದಕ್ಕೆ ಮನಿಕೊಳ್ಳಿ ಅಂತ ಅಂದ್ಬಿಟ್ಟು ಅವ್ನು ಬಂದೆ ಕಣಮ್ಮ. ತಲೆನೋವಂತೆ ಬಿಡಿ. ಏನೇನು ಮಾಡಬೇಕು ಶಾಸ್ತ್ರ ಎಲ್ಲನೂ ನೀವೇ ಮಾಡ್ಕೊಳ್ಳಿ.
ಅಲ್ಲ ಎತ್ತಗೋದ ಇವನು ಕಾಣ್ತಾನೆ ಇಲ್ವಲ್ಲ? ಗಿರ್ಜಲ್ಲಿ ಗೊದ್ಲು?
ಅತ್ತೆ ಗಿರ್ಜಲ್ಲ ಅವಳೆ ತಲೆ ಕರ್ಕ ಬರ್ತೀನಿ. ಮಲ ನಿಮ್ಮ ಅವ್ವನ್ ಕರಿ.
ನಿಮ್ಮ ಅಪ್ಪನ ತಗ ಬಂದ್ಬಿಟ್ಟಿದ್ರೆ, ನಿಮ್ಮ ಅವ್ವನು ಬಂದ್ಬಿಟ್ಟಿದ್ರೆ ತಗಿ ಶಾಸ್ತ್ರ ಮಾಡಿ ಮುಗಿಸಿಡ್ಬೋದಾಗಿತ್ತು. ಗಿರ್ಜಾ ಇವರು ಬರ್ತಾರೆ, ತಾಳು ಮಾಡ್ಬಿಡಕಾಯ್ತದೆ. ಇನ್ನೇನು ಇನ್ನೇನಾದ್ರು ತಿಂದಿಯಾ?
ಪಾರತಿ, ಏನಾರು ಬೇಕಾ? ಏ, ಇಲ್ಲ ಕಣಮ್ಮ, ಏನು ಬೇಡ ಕತೆ. ಮೊದಲು ಪಾರ್ತಿಗೆ ಹಿಡಿ ತೆಗಿಬೇಕು, ಆಸರ ಆದಂಗೆ ಆಗ್ಬಿಟ್ಟದೆ. ಏನ್ ಚೆನ್ನಾಗಿ ಕಾಣ್ತಾ ಕೂತಿದ್ದಾಳೆ ನೋಡಿ, ಏನ್ ಚೆನ್ನಾಗಿ. ಯಾವ್ದೇ ನೈಟೆ ಸಿಗಿಸ್ಕೊಂಡು ನಿಂತ್ಕೊತಿದ್ದಿ, ಹಚ್ಕೊಂಡಾಗ ರೆಡಿ ಮಾಡ್ಕೊಂಡ್ರೆ ಏನ್ ಚೆನ್ನಾಗಿ ಕಾಣ್ತಾಳೆ ಪಾರ್ವತಿ, ಭಾರಿ ಚೆನ್ನಾಗಿ ಕಾಣ್ತಿದಿ ಕಣ್ ಪಾರ್ವತಿ. ಲೋಕುಲ, ಫೋನಲ್ಲಿ ಒಂದು ಫೋಟೋನಾರು ತಕೋ, ಯಾವತ್ಕರುವೆ ಮಡಿಕೊಳಕ್ ಆಯ್ತದೆ.
ತಕೊಳಕಾಯ್ತದೆ, ಮೊದಲು ಶಾಸ್ತ್ರ ಮಾಡಮ್ಮ ನೀನು, ಫೋಟೋ ಆಮೇಲೆ ತಕೊಳಕಾಯ್ತದೆ.
ಅಲ್ಲಕಲ್ಲ, ನಿಮ್ಮ ಅಪ್ಪ ಬರೋದ್ ಬೇಡ್ವಾ? ಗಿರ್ಜಾ ಬಟ್ಟೆ ಮೇಲೆಲ್ಲ ಎಣ್ಣೆ ಸುರ್ಕೊಬಿಟ್ಲು. ಬೇರೆ ಸಹ ಸೀರೆ ಹೊಳ್ದಾಕ್ಬಿಟ್ಟು ಬೇರೆ ಉಟ್ಕೊಬತ್ತೀನಿ ಅಂತ ಹೋಗವಳೆ, ಅವಳಿನ್ನೂ ಸೀರೆ ಉಟ್ಕೊಂಡಿಲ್ಲ. ಪಟ ಪಟ ಬರ್ದನೆ ಬಿಟ್ಟು ಒತ್ತಾಯ್ತದೆ. ಶಾಸ್ತ್ರ ಎಲ್ಲ ಮಾಡ್ಬಿಟ್ಟು ಹೋಗ್ಬೇಕು. ಅಯ್ಯೋ ತಕಳಿ, ಹೋಗಿವ್ರಂತದ್ದು ಯಾಕೆ ಹಂಗೆ ಆಡ್ತಿದ್ದೀರಿ? ಶಾಸ್ತ್ರ ಮಾಡೋದಾಯ್ತದೆ, ಬರ್ತದೆ ತಕಳಿ. ಏನೋ ಇವಳೆ ಸರಿಯಾಗಿ ಮಡಗಿತಿಲ್ಲ ಜಯ, ಏನೋ ಟೇಬಲ್ ಮೇಲೆ ಮಡಗಿದ್ಲು, ಮುಸ್ಕುನು ಹಾಕಿತಿಲ್ಲ. ಅವ್ರಿಗೇನು ಗೊತ್ತು ಹೇಳಿದ್ರಲ್ಲ, ಬಟ್ಟೆಗೆಲ್ಲ ಎಣ್ಣೆ ಸುರ್ಕತಕತೆ. ಅಯ್ಯೋ ಸಿಕ್ಕಿಲ್ಲ ಕದ್ ಬಿಡವ, ಒಂಚೂರು ಎಣ್ಣೆ ತಾನೇ, ಚೆಲ್ಲೋದ್ರೆ ಚೆಲ್ಲೋಗ್ಲಿ. ಎಲ್ಲೋದ್ರೆ ನಿನ್ ಗಂಡ ಕಾಣ್ತಾನೆ ಇಲ್ವಲ್ಲ, ಬಾ ಶಾಸ್ತ್ರ ಮಾಡು ಬೈಲಿ. ಅಕ್ಕ, ನಂಗೇನು ಗೊತ್ತಾದದು, ನೀವೇ ಮಾಡಿ, ಆಮೇಲೆ ನಾನು ಮಾಡ್ತೀನಂತೆ. ಅತ್ತೆ ಬನ್ನಿ, ಏ ಹೇಳ್ಕೊಡ್ತದೆ ಕತೆ ಅಮ್ಮ, ಬನ್ನಿ ಶಾಸ್ತ್ರ ಮಾಡಿ ನೀವು. ಏ ಹಂಗಲ್ಲ.
ಬಾ ಚಿಕ್ಕವ್ವ, ಬಾ ಶಾಸ್ತ್ರ ಮಾಡು.
ಓ, ತಾಳವಿಲ್ಲ, ಬರ್ತೀನಿ ಕತೆ, ತಾಳು ಮತ್ತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರದ ಮತ್ತೆ.